ದೇಶವನ್ನೇ ಒಂದು ಹೊಸ ದಿಕ್ಕಿಗೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಚುನಾವಣೆ. ಈಗ ನಮ್ಮಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದೆ. ಈಗ ತಾನೇ ಮತ ಬಂದಿದ್ದಾರೆ. ಬಹಳ ಗಂಭೀರವಾಗಿ ನಾವು ಚಿಂತನೆ ಮಾಡಬೇಕಾದ್ದು, ಇವತ್ತಿನ ಚುನಾವಣೆ ವ್ಯವಸ್ಥೆ ಬದಲಾವಣೆ ಆಗದೇ ಇದ್ರೆ ಚುನಾವಣೆ ಬಗ್ಗೆ ನಂಬಿಕೆ ಹೊರಟೋಗುತ್ತೆ. ಚುನಾವಣೆ ಅಂದ್ರೆ ಪವಿತ್ರವಾಗಿರ್ಬೇಕು. ಮತದಾನ ಪವಿತ್ರ, ಮತ ಪವಿತ್ರ. ಈಗ ಪವಿತ್ರ ಅನ್ನೋ ಪದ ಕಳೆದುಕೊಂಡಿದೆ. ಆದರೂ ನನಗಿವತ್ತು ಮತದಾನ ಮಾಡಬಾರ್ದು ಅಂತಿತ್ತು, ತಪ್ಪಾಗುತ್ತೆ, ನಾನೇ ಮತದಾನ ಮಾಡದೇ ಇದ್ದರೆ ಅದು ತಪ್ಪಾಗುತ್ತೆ ಅಂತೇಳಿ ಬಂದು ಮತದಾನ ಮಾಡಿದ್ದೇನೆ. ಚುನಾವಣೆ ನಡೆದಿರುವ ಒಂದು ಚಿಂತನೆ ನೋಡಿದ್ರೆ ಈ ದೇಶಕ್ಕೆ ಮುಂದೆ ಪ್ರಜಾಪ್ರಭುತ್ವಕ್ಕೆ ಅಪಾಯ ಇದೆ. ಚುನಾವಣೆ ವ್ಯವಸ್ಥೆ ಬದಲಾವಣೆ ಆಗಲೇಬೇಕು. ಮತದಾರರನ್ನ ಮತಗಳನ್ನ ವ್ಯಾಪಾರ ಮಾಡ್ತಕ್ಕಂಥದ್ದು ಅದಕ್ಕಿಂತ ಹೀನಾಯವಾದ್ದು ಮತ್ತೊಂದಿಲ್ಲ. ಆ ದೃಷ್ಟಿಯಿಂದ ವ್ಯವಸ್ಥೆನೇ ಬದಲಾವಣೆ ಆಗಬೇಕು. ಆಗದೇ ಇದ್ರೆ ತೀರಾ ಅಪಾಯಕಾರಿ ಬೆಳವಣಿಗೆ ಆಗುತ್ತೆ. ಅತ್ಯಂತ ಗಂಭೀರವಾಗಿ ಮಾತನ್ನ ಹೇಳ್ತಾ ಇದ್ದೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.